ಸ್ಪೂನ್ ತಕೋ. ನೋಡಿ ಫ್ರೆಂಡ್ಸ, ಇಲ್ಲಿ ಬಾಲ್ ಒಳಗಡೆ ಯಜಮಾನ್ರಿಗೆ ಮಿಕ್ಸ್ ಮಾಡಿ ತಿನ್ನಲಿಕ್ಕೆ ಕೆಳಗೆ ಬೀಳ್ತದೆ ಅಂಥೇಳಿ ಈ ಥರ ಮಾಡಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಷ್ಟೇ ಆಗುತ್ತೆ ಫ್ರೆಂಡ್ಸ್ ಇದು. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹೇಗಾಗಿದೆ ಶ್ರೇಯಮ್ಮ?
ಸಖತ್ತಾಗಿದೆ.
ನೋಡಿ, ಈಗ ಮಧ್ಯಾಹ್ನ ಮೇಲೆ ಶ್ರೇಯ ಬರ್ತಾಳು. ಏನಾದರೂ ರೆಸಿಪಿ ಮಾಡ್ಬೇಕಂಥೇಳಿ ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾನು ಮೊನ್ನೆ ಸಂತೆಗೆ ಹೋದಾಗ ಇದನ್ನು ತಂದಿದ್ದೆ. ಕ್ಯಾಮ್ರಾ ಒಂದು ಸರಿ ಬರ್ತಾಯಿಲ್ಲ ಫ್ರೆಂಡ್ಸ್, ಲೈಟ್ ಹಾಕ್ತೀನಿ ನೋಡಿ. ಇದು ಬೋಟಿ, ಬೋಟಿನ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡು, ಪಾಪಡಿ ಅಂತ ಕರಿತೇವೆ ನಾವು ಈ ಥರದ್ದು. ಇದನ್ನು ಎಣ್ಣೆಯಲ್ಲಿ ಹಾಕಿ ಕರಿದು ನಾವು ತಿಂತೇವೆ, ಹಾಗೆ ಮಕ್ಳಿಗೆ ಕೊಡ್ತೇವೆ. ಸೈಡ್ ಡಿಶ್ಶಿಗೆ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಇದರದ್ದೊಂದು ಚಾಟ್ಸ್ ಮಾಡ್ತೀನಿ, ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಈಗ ಅದಕ್ಕೆ ನಾನು ರೆಡಿ ಮಾಡ್ಕೊತೀನಿ. ಮೊದಲಿಗೆಲ್ಲ ಏನೇನು ಬೇಕಲ್ಲ ಅದೆಲ್ಲ ಈಗ ರೆಡಿ ಮಾಡಿ ಇಟ್ಕೋತೀನಿ ಮೊದಲಿಗೆ. ಇಲ್ಲ ಅಂದರೆ ಕಟ್ ಮಾಡಿ ಎಲ್ಲ ಇಟ್ಕೋಬೇಕಲ್ಲ ಫ್ರೆಂಡ್ಸ. ಇಲ್ಲೊಂದು ಇದನ್ನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಸರ್. ನೋಡಿ, ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಇಲ್ಲಿ ಈರುಳ್ಳಿ ತೊಗೊಂಡಿದ್ದೇನೆ, ಕ್ಯಾರೆಟು, ಟೊಮೆಟೊ, ಇದನ್ನೆಲ್ಲ ಈಗ ಸಣ್ಣ ಸಣ್ಣ ಹೆಚ್ಚಿ ಈ ಬೌಲ್ ಒಳಗಡೆ ಹಾಕೊಂಬರ್ತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೋತೇನೆ. ತೊಗೊಂಡೀಗ ಇದನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ತಂದು ತೋರಿಸ್ತೆ. ಬೋಟಿದು ರೆಡಿಯಾಗಿದೆ ಚಾಟ್ಸು. ನೋಡಿ ಇಲ್ಲಿ ಹೇಗೆ ಬಂದಿದೆ ಅಂತೇಳಿ. ಶ್ರೇಯಮ್ಮ ಕೂಡ ಬಂದಿದ್ದಾಳೆ, ಯಜಮಾನ್ರು ಕೂಡ ಇದ್ದಾರೆ. ಕೊಡ್ತೇನೆ ನೋಡಿ ಅವರಿಗೆ, ತಗೊಳ್ಳಿ. ಸ್ಪೂನ್ ತಗೋ. ನೋಡಿ ಫ್ರೆಂಡ್ಸ, ಇಲ್ಲಿ ಬಾಲ್ ಒಳಗಡೆ ಯಜಮಾನ್ರಿಗೆ ಮಿಕ್ಸ್ ಮಾಡಿ ತಿನ್ನಲಿಕ್ಕೆ ಕೆಳಗೆ ಬೀಳ್ತದೆ ಅಂಥೇಳಿ ಈ ಥರ ಮಾಡಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಷ್ಟೇ ಆಗುತ್ತೆ ಫ್ರೆಂಡ್ಸ್ ಇದು. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹೇಗಾಗಿದೆ ಶ್ರೇಯಮ್ಮ?
ಸಖತ್ತಾಗಿದೆ.
ಚೆನ್ನಾಗುಂಟಾ ಫ್ರೆಂಡ್ಸ? ನೋಡಿ, ಇಲ್ಲಿ ಯಜಮಾನ್ರು ಕೂಡ ತಿಂತಾ ಇದ್ದಾರೆ. ಹೇಗಾಗಿದೆ ರೀ?
ಚೆನ್ನಾಗಿತ್ತು.
ಚೆನ್ನಾಗೈತೆ.
ಹ್ಞೂ.
ತುಂಬ ಹೊತ್ತು ಬಿಟ್ರೆ ಮೆತ್ತಗೆ ಬಿಡ್ತೈತೆ ರೀ ಅದು ಪಾಪಡಿ ರೀ.
ಯಾವುದು?
ಬೋಟಿಗಳು ಆಗಲೇ ಕೂಡಲೇ ಮಾಡಿದ ಕೂಡಲೇ ತಿನ್ನಬೇಕು.
ಹ್ಞೂ. ಹೌದು.
ಹೌದು, ಸಾಯಂಕಾಲ ಚಾ ಕಾಫಿ ಒಟ್ಟಿಗೆ ಚೆನ್ನಾಗಿರ್ತೈತಿಲ್ಲ ರೀ?
ಹ್ಞೂ.
ಚಾ ಮಾಡ್ರೆ ಈಗ?
ಹ್ಞೂ.
ಸರಿ ರಂಗಾರ, ನಾನು ಸ್ವಲ್ಪ ತಿಂತೀನಿ ಚಾ ಮಾಡ್ಕೊಂಡು.
ಆಯಿತು.
ಚಾಟ್ ಬೋಟಿ ಮಾಡಲಿಕ್ಕೆ ನಾನಿಲ್ಲಿ ರೋಡ್ ಸೈಡ್ ಸಿಗುವಂಥದ್ದು ಈ ಥರ ಪಾಪಡದ ಇದನ್ನು ತಂದಿದ್ದೇನೆ ಬೋಟಿದು. ಇದು ರೆಡಿ ಕರ್ದಿರೋದಿರುತ್ತೆ, ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಿರೋಂಥ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಾಂದರೆ ಈ ಥರ ತಂದು ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಎಣ್ಣೆ ಕೂಡ ಕಾದಿದೆ. ಇವನ್ನ ನಮಗೆ ಎಷ್ಟು ಎಣ್ಣೆಯಲ್ಲಿ ಹಿಡಿತೆ ನೋಡಿ ಅಷ್ಟನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಒಂದೊಂದು ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಈ ಥರ ಫ್ರೈ ಹಾಕವು ನೋಡಿ ಕರೆಕ್ಟಾಗಿ. ಈಗ ನಾವು ಇದನ್ನು ಫ್ರೈ ಮಾಡ್ಕೋಬೇಕು.
ಈಗ ಇದೇ ಥರ ಎಲ್ಲವನ್ನು ಮಾಡಿ ಇಟ್ಕೋತೇನೆ ನಾನು ಚೆನ್ನಾಗಿ ಇವತ್ತರನ್ನ. ನೋಡಿ, ಇದೆಲ್ಲ ಈಗ ಎತ್ತಿ ತಗೊಂಡ್ಬಿಡ್ತೇನೆ ಒಂದು ಪ್ಲೇಟಿಗೆ. ಇದೇ ಥರ ನಾನೀಗೆಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ಬೋಟಿಗಳನ್ನು ರೆಡಿ ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ. ಇವನ್ನ ಸೈಡ್ ಎತ್ತಿಡ್ತೇನೆ. ನೋಡಿ, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಟೊಮೆ ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೆ ನಾನು. ಈರುಳ್ಳಿ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ನಾನಿಲ್ಲಿ ಹಾಕೋತೇನೆ. ಮತ್ತು ಹಾಗೆ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಟೊಮೆಟೊ, ಹಾಗೆ ಕ್ಯಾರೆಟು ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೆ ಕ್ಯಾರೆಟನ್ನು, ಹಾಗೆ ಕೊತ್ತಂಬರಿ ಸೊಪ್ಪು. ನೋಡಿ, ಇಲ್ಲಿ ಸ್ವೀಟ್ ಚಟ್ನಿ. ಇದು ಸ್ವೀಟ್ ಚಟ್ನಿ ಆಲ್ರೆಡಿ ಮನೆಯಲ್ಲಿ ಎಲ್ಲರೂ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸ್ವೀಟ್ ಚಟ್ನಿನ ಸೇರಿಸ್ಕೊ ಫ್ರೆಂಡ್ಸ. ಖಾರ ಚಟ್ನಿ, ಖಾರ ಚಟ್ನಿಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಉಪ್ಪು, ಶುಂಠಿ ಹಾಕಿ ಮಾಡಿಟ್ಟಿದ್ದೀನಿ. ಒಂದು ಟೇಬಲ್ ಸ್ಪೂನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೋಡಿ ನೋಡಿ ಇಲ್ಲಿ ಸ್ವಲ್ಪ ಚಿಲ್ಲಿ ಪೌಡರನ್ನು ಕೂಡ ಸೇರಿಸ್ತಾ, ಒಂದು ಕಾಲು ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ. ಸ್ವಲ್ಪ ಮಿಕ್ಸರ್ ಕೂಡ ಹಾಕ್ತಾ ಇದ್ದೀನಿ. ನೀವು ಹುರಿದಿರೋ ಶೇಂಗಾ ಕೂಡ ಹಾಕ್ಕೋಬೋದು ಇದಕ್ಕೆ. ನೋಡಿ, ಇಲ್ಲಿ ಸೇವ್ ಕೂಡ ಹಾಕ್ತಾ ಇದ್ದೀನಿ. ಸೇವ್ ಎಷ್ಟು ಬೇಕೋ ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ಹಾಗೆ ಲಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಫ್ರೆಂಡ್ಸ್, ಇದನ್ನು ಸ್ಪೂನಿಂದ ಅದೆಲ್ಲ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ, ಈ ಥರ ಕೈಯಿಂದನೇ ಮಾಡ್ಕೊಳ್ಳಿ. ನಾವು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ ಹಾಕಿರ್ತೀವಲ್ಲ, ಉಪ್ಪು ಖಾರ ಎಲ್ಲವನ್ನು ಕರೆಕ್ಟಾಗಿ ಈ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಕ್ಕಳಿಗೆ ಈ ಥರ ನಾವು ಮಾಡಿಕೊಡೋದ್ರಿಂದ ಸಾಯಂಕಾಲ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಈಗ ಇದು ರೆಡಿಯಾಗಿದೆ ಫ್ರೆಂಡ್ಸ. ಒಂದೊಂದು ನಾವು ಬೋಟಿಗಳನ್ನು ಮಿಡ್ಲಲ್ಲಿ ಈ ಥರ ನೋಡಿ ಭಾಗ ಮಾಡ್ಕೋಬೇಕು. ಚಾಕುವಿನಿಂದ ನೀವು ಭಾಗ ಮಾಡ್ಕೊಳ್ಳಿ ಈ ಥರ. ನೋಡಿ, ಇಲ್ಲಿ ಒಂದೊಂದು ಬೋಟಿಗಳನ್ನು ಈ ಥರ ತುಂಡು ಮಾಡ್ಕೊಳ್ಳಿ. ನಿಮಗೆ ಹೇಗೆ ಬರುತ್ತೆ ನೋಡಿ. ದೊಡ್ಡ ದೊಡ್ಡ ಬೇಕಂದರೆ ದೊಡ್ಡ ದೊಡ್ಡದು, ಇಲ್ಲಾಂದರೆ ನೀವು ಕಟ್ ಮಾಡಿ ಇದ್ರೊಳಗಡೆ ಕೂಡ ಹಾಕೋಬೋದು. ಹೇಗೆ ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚಾಟ್ಸ್ನ ಇಲ್ಲಿ ಹಾಕ್ತೇನೆ. ನಾನು ರೆಡಿ ಮಾಡಿ ಏನು ಇಟ್ಟಿದ್ನೆಲ್ಲ ಅದನ್ನು ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋತೇನೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೋಬೋದು. ಇದಕ್ಕೆ ನಾನಿಲ್ಲಿ ತುಂಡು ಮಾಡಿಟ್ಟಿರೋಂಥ ಇವನ್ನೆಲ್ಲ ಹಾಕ್ತೇನೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಹಾಕಿ ತುಂಬ ಹೊತ್ತಿಡಬಾರ್ದು, ಮೆತ್ತಗಾಗುತ್ತೆ ಫ್ರೆಂಡ್ಸ, ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟೇ ನೀವು ಸೇರಿಸ್ಕೊಳ್ಳಿ ಫ್ರೆಂಡ್ಸ. ನಾನು ಈರುಳ್ಳಿ, ಟೊಮೆಟೊ, ಕ್ಯಾರೆಟನ್ನು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ನೆಲ್ಲ ಈ ಥರ ಮೇಲ್ಗಡೆ ಹಾಕಿದ್ದೀನಿ. ಈಗ ಇದು ಚಾಟ್ಸ್ ರೆಡಿಯಾಗಿದೆ. ಬೋಟಿ ಚಾಟ್ಸ್ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ, ಮಾಡಿ ಮೆತ್ತಗಾಗುತ್ತೆ. ಫ್ರೆಂಡ್ಸ, ಚಾಟ್ಸ್ ಬೋಟಿ ಅಂತೂ ರೆಡಿ ಆಯಿತು. ಸಿಕ್ಕಾಪಟ್ಟೆ ಸೆಕೆ, ಅಷ್ಟೇ ಮಾಡೋಷ್ಟರಲ್ಲಿ ಸೆಕೆ ಅಂದರೆ ಸೆಕೆ. ಶ್ರೇಯಾ ಕೂಡ ಬಂದಳು, ತಿಂದಳು, ಟೇಸ್ಟ್ ಹೇಳಿದಾಳೆ ಫ್ರೆಂಡ್ಸ. ಯಜಮಾನ್ರು ಕೂಡ ಹೇಳಿದರು. ಶ್ರೇಯಾ ಅಂದರೆ ಇವತ್ತು ಅವಳು ಶಾಲೆಯಲ್ಲಿ ಫಂಕ್ಷನ್ ಇತ್ತಲ್ಲ, ಸ್ಕೂಲ್ ಡೇ ಇತ್ತು, ಸ್ಕೂಲ್ ಡೇನೋ ಸೆಂಡಪ್ ಇತ್ತು. ಹಾಗಾಗಿ ಅವಳು ಈಗ ಬೋಟಿ ತಿಂದು ಸ್ವಲ್ಪ ರೆಸ್ಟ್ ಮಾಡ್ತೀನಮ್ಮ ಅಂಥೇಳಿ ಒಳಗಡೆ ಮಲ್ಕೊಂಡಿದ್ದಾಳೆ. ಯಜಮಾನ್ರು ಕೂಡ ಮಲಗಿದ್ರು. ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ನಾನು ಕೂಡ ಕೂತಿದ್ದೇನೆ. ಈಗ ನೋಡಬೇಕು ಫ್ರೆಂಡ್ಸ್, ಇನ್ನೊಂದು ಏನಾದರೂ ಮಾಡಬೇಕು ರೆಸಿಪಿ ಅಂತೇಳಿ ಅನ್ಕೋತಾ ಇದ್ದೀನಿ. ಯಾಕಂದರೆ ಮುಂದಿನ ತಿಂಗಳ ಸ್ವಲ್ಪ ಆ ಕಡೆ ಈ ಕಡೆ ಕೆಲಸದವು ಏನೇನೋ ಇದೆ. ಆವಾಗ ಅಂದರೆ ರೆಸಿಪಿ ಅಂದರೆ ಎಲ್ಲಿಗಾದರೂ ಸಡನ್ಲಿ ಹೋಗೋದು ಬಂದರೆ ಮತ್ತು ಕೆಲ್ಸಕ್ಕೆ ಹೋಗೋದಿದ್ದರೆ ಆಗೋದಿಲ್ಲ. ಒಂದೊಂದು ಸತಿ ಒಂದೊಂದು ದಿನ ಎರಡು ಮೂರು ಮಾಡ್ತೀನಿ, ಒಂದೊಂದು ದಿನ ಏನೂ ಮಾಡೋದೇ ಇಲ್ಲ, ಆ ಥರ ಆಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಇನ್ನೊಂದೆರಡು ಅಥವಾ ಒಂದು ಟೈಮ್ ಇದೆ ಇನ್ನು, ಹಾಂ ಇನ್ನೂ ಟೈಮ್ ಇದೆ. ಅದಕ್ಕೆ ಒಂದು ಮಾಡಬೇಕಂತೇಳಿ ಕೂತಿದ್ದೇನೆ. ಏನು ಮಾಡಬೇಕಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಹಾಗಾಗಿ ಕರೆಂಟ್ ಕೂಡ ಸಿಂಗಲ್ ಬಂದಿದೆ, ಅಂದರೆ ಲೈಟ್ ಅಷ್ಟು ಇದಿಲ್ಲ. ಹಾಗಾಗಿ ಈಗ ನೋಡ್ತೇನೆ ಫ್ರೆಂಡ್ಸ್, ಏನಾದರೂ ಮಾಡ್ತೀನಿ. ಪ್ಲೀಸ್ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಎಲ್ಲರೂ. ಈಗ ನೋಡಿ ಇಲ್ಲಿ ಮೆಸೇಜ್ ಮಾತ್ರ ಸಾಕಷ್ಟು ಬರ್ತವೆ, ಆದರೆ ಯಾಕೋ ವ್ಯೂಸ್ ಕಮ್ಮಿ ಆಗ್ಯಾವ. ಹಾಗಾಗಿ ಫ್ರೆಂಡ್ಸ ಈಗ ಒಂದು ಇದೇ ಒಂದು ದೊಡ್ಡ ಚಿಂತೆ ಆಗಿಬಿಟ್ಟಿದೆ ನನಗೆ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಈಗ ನೋಡಿ ಎಲ್ಲರೂ ಈಗ ದೊಡ್ಡ ದೊಡ್ಡ ಯೂಟ್ಯೂಬರು ಅವ್ರು ಇದಕ್ಕೋಸ್ಕರ ಮ ನಮ್ಮ ಹಾಗೇನೆ ಸ್ಟಾರ್ಟ್ ಮಾಡಿದ್ದು ಅವರು ಕೂಡ. ಈಗ ನಾವು ಏನೋ ಒಂದು ಇಟ್ಕೊಂಡು ಯೂಟ್ಯೂಬಿಗೆ ಬಂದೀವಿ, ಆದರೆ ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ ಇರ್ತಾರಲ್ಲ, ಅವ್ರು ಇದಕ್ಕೋಸ್ಕರ ಮಾಡ್ತಾಯಿರ್ತಾರೆ. ಅವ್ರನ್ನ ಕೂಡಲೇ ಹತ್ತು ನಿಮಿಷದಲ್ಲಿ ಎಷ್ಟು ಮೂವತ್ತು ಸಾವಿರ ನಲ್ವತ್ತು ಸಾವಿರ ವ್ಯೂಸ್ ಬಂದಿರ್ತಾವೆ ಫ್ರೆಂಡ್ಸ್ ಅವರದ್ದು. ನಾನು ಬೇರೆಯವ್ರನ್ನಂತೇಳಿ ದೂರ್ತಾ ಇದ್ದೀನಿ ಅಂತಲ್ಲ, ಅವ್ರದ್ದು ನೋಡಿದರೆ ನಮಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರೋದು ಬೇಡ ಫ್ರೆಂಡ್ಸ್. ದಿನಕ್ಕೊಂದು ಸಾವಿರ ಅಲ್ಲ, ನೂರು ಬರ್ತಾಯಿಲ್ಲ. ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ಯಾಕೆ ಈ ಥರ ಅನ್ನೋದೇ ನನಗೆ ಡೌಟ್ಸ್ ಇದೆ. ಪ್ಲೀಸ್ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಡೌಟ್ಸ್ ಇದೆ, ಏನು ಮಾಡ್ಬೇಕು ಹೇಳಿ ಅಲ್ಲ ಫ್ರೆಂಡ್ಸ. ನೋಡಿ ಮೊನ್ನೆ ಯಾರ್ದಪ್ಪ ಅದು ಅಂದರೆ ಹ್ಞೂ ನಿಶಾ ನಿಖಿಲ್ ಲಾಗ್ ಮತ್ತು ಮಧುಗೌಡ ಲಾಗ್ ಅವ್ರದ್ದು ನೋಡಿ ಮದುವೆ ಆಯಿತು, ಎಷ್ಟು ವ್ಯೂಸ್ ಅಂದರೆ ಶ ಅಂಥವ್ರನ್ನೆಲ್ಲ ನಾವು ಮುಂಚೆ ವಿಡಿಯೋ ನೋಡ್ತಿದ್ವಲ್ಲ, ಅವರನ್ನು ನಾವು ಬೆಳೆಸಿ ಒಂದು ಬೆಳಕು ನಮ್ಮನ್ನು ಅವ್ರು ಬೆಳೆಸ್ಬೇಕಲ್ವ. ಮತ್ತು ಇನ್ನೊಂದೇನು ಗೊತ್ತಾ, ಒಂದು ಒಬ್ರಿಗೂ ರಿಪ್ಲೈ ಕೊಡಲ್ಲ ಫ್ರೆಂಡ್ಸ್ ಅವ್ರು. ಎಷ್ಟು ಮೆಸೇಜ್ ಹಾಕಿದ್ರು ರಿಪ್ಲೈ ಇರಲ್ಲ ಯಾರ್ದು. ಈ ದೊಡ್ಡ ದೊಡ್ಡ ಯೂಟ್ಯೂಬರ್ ಎಲ್ಲರದು ರಿಪ್ಲೈ ಅಂತ ಇರೋದೇ ಇಲ್ಲ ಫ್ರೆಂಡ್ಸ್. ರಿಪ್ಲೈ ಕೊಡೋದಿಲ್ಲ, ಏನೂ ಇಲ್ಲ. ಎಷ್ಟು ಮೆಸೇಜ್ ಹಾಕಿದ್ರೆ ನಾನಂತೂ ಯಾರಿಗೂ ಇಷ್ಟರವರೆಗೆ ಹಾಕಕ್ಕೆ ಹೋಗಿಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ. ಯಾಕಂದ್ರೆ ನೋಡ್ತಿದ್ದೆ, ನನಗೆ ಚೆನ್ನಾಗಿ ಅನಿಸಿದ್ರೆ ನಾನು ಯಾವಾಗಲೂ ನೋಡ್ಕೊತನೇ ಬಂದಿದ್ದೇನೆ. ಆದರೆ ಯಾಕೆ ಈ ಥರ ಅನ್ನೋದು ನನಗೊಂದು ಸ್ವಲ್ಪ ಇದು ಆಗ್ತಾಯಿದೆ ಈಗ, ಹೇಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು. ಫ್ರೆಂಡ್ಸ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಿಕ್ಕ ವಿಡಿಯೋ ಬರುತ್ತೆ ಇವತ್ತಿಂದು, ಜಾಸ್ತಿ ಏನಿಲ್ಲ, ಎಂಟು ನಿಮಿಷ ಒಂಬತ್ತು ನಿಮಿಷ ಅಷ್ಟೇ ಇರ್ಬೋದು. ಇಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಬೋಟಿ ಒಂದು ಮಾಡಿದ್ದೇನೆ, ಆದರೆ ರೆಸಿಪಿ ಮಾಡ್ತೇನೆ, ಆಗದಿದ್ದರೆ ಇಲ್ಲ. ಟೈಮ್ ಕೂಡ ಆಗ್ತಾ ಬಂದಿದೆ ಸಾಯಂಕಾಲ. ಹಾಗಾಗಿ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ.